ಮಸೀದಿಗಳಲ್ಲಿ ಶ್ರೀಗಳ ಪುಣ್ಯ ಸ್ಮರಣೆ. ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಹಸರ್ ಖಾನ್ ಮಸೀದಿಯಲ್ಲಿ ವಿಜಯಪುರದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ಪ್ರಥಮ ಪುಣ್ಯ ಸ್ಮರಣೆ ಮಾಡುವುದರೊಂದಿಗೆ ಭಾವೈಕ್ಯತೆ ಮೆರೆಯಲಾಯಿತು. ವಿಜಯಪುರದ ಜ್ಞಾನ ಯೋಗಾಶ್ರಮದ ಶ್ರೀಗಳಾದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಇಹಲೋಕ ತ್ಯಜಿಸಿ ಒಂದು ವರ್ಷ ಗತಿಸಿದ ಹಿನ್ನೆಲೆಯಲ್ಲಿ ಗ್ರಾಮದ ಗೆಳೆಯರ ಬಳಗದ ವತಿಯಿಂದ ಶ್ರೀಗಳ ಪ್ರಥಮ ವಾರ್ಷಿಕ ಪುಣ್ಯ ಸ್ಮರಣೆಯನ್ನು ಗ್ರಾಮದ ಹಸರ್ ಖಾನ್ ಮಸೀದಿಯಲ್ಲಿ ಆಯೋಜಿಸಿ ಸರ್ವಧರ್ಮೀಯರು ಸೇರಿಕೊಂಡು ಪೂಜ್ಯರಿಗೆ ನಮನ ಸಲ್ಲಿಸುವುದರೊಂದಿಗೆ ಭಾವೈಕ್ಯತೆ ಮೆರೆದರು. ಈ ವೇಳೆಯಲ್ಲಿ ಗ್ರಾಮದ ಪ್ರಮುಖರು ಹಾಗೂ ಮಾಜಿ ಸೈನಿಕರು ಆದ ನಾಗರಾಜ ವೆಂಕಟಾಪುರ ಮಾತನಾಡ್ತಾ, ತನ್ನದೇನೂ ಇಲ್ಲದೆ ಕೊನೆ ಪಕ್ಷ ಹಾಕಿಕೊಳ್ಳುವ ಬಟ್ಟೆಗಳಿಗೆ ಜೇಬು ಸಹಿತ ಇಲ್ಲದೆ ಸಮಾಜದ ಡೊಂಕುಗಳನ್ನು ತಿದ್ದುವ ಹಾಗೂ ಜನರ ಅಜ್ಞಾನವನ್ನ ಓಡಿಸುವಂತಹ ಮಹಾನ್ ಸತ್ಕಾರ್ಯ ಮಾಡಿದ ಮಹಾನ್ ದೇವತಾ ಮನುಷ್ಯ ಶ್ರೀ ಸಿದ್ದೇಶ್ವರ ಪೂಜ್ಯರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಯುವಕ ನಾರಾಯಣ ದೊಡ್ಮನಿ ಮಾತನಾಡ್ತಾ, ಯಾವುದೇ ಎಳ್ಳು ಕಾಳಿನಷ್ಟು ಸಹ ಅಪೇಕ್ಷೆ ಇಲ್ಲದೆ ಜನಸೇವೆ ಮಾಡಿದ ಮಹಾನ್ ಯೋಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತವರ ಸ್ಮರಣೆ ಮಾಡುತ್ತಿರುವುದು ನಮ್ಮ ಭಾಗ್ಯ ಎಂದು ಹೇಳಿದರು. ಶ್ರೀಗಳ ಹೆಸರಿನಲ್ಲಿ ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೂ ವಿಶೇಷವಾದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವೀರಪ್ಪ ವಿರೂಪಾಕ್ಷಪ್ಪ ಗೋಂದಿ ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಬನ್ನಿಕೊಪ್ಪ, ನಾಗರಾಜ ವೆಂಕಟರೆಡ್ಡಿ ವೆಂಕಟಾಪುರ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮದ ಹಿರಿಯರಾದ ವೆಂಕನಗೌಡ ತೆಗ್ಗಿನಮನಿ, ಶಂಕರ್ ಯರಾಶಿ, ಮರಿಗೌಡ ತೆಗ್ಗಿಮನಿ, ಮೈಲಾರಪ್ಪ ಚಂಡಿ, ಮಲ್ಲಣ್ಣ ಡಂಬಳ್, ವಿರೂಪಾಕ್ಷಿಗೌಡ ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಹಾಗೂ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮಕ್ಕೆ, ಶ್ರದ್ಧಾಂಜಲಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಊರಿನ ಗುರು ಹಿರಿಯರೇ, ಮುದ್ದು ಮಕ್ಕಳೇ ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳನ್ನ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಊರಿನ ಆದಿದೇವತೆಗಳನ್ನೆಲ್ಲ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಇಂದಿಗೆ ಸರಿಸುಮಾರು ಒಂದು ವರ್ಷಗಳ ಹಿಂದೆ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮನ್ನೆಲ್ಲ ಅಗಲಿ ಶಿವಾಧೀನರಾದರು. ನಡೆದಾಡುವ ಸಂತ, ಜೇಬುಗಳಿಲ್ಲದ ಸಂತ, ಅತ್ಯಂತ ಸರಳ ಸಜ್ಜನಿಕೆಯ ಸ್ವಾಮಿಗಳಲ್ಲಿ ಸಿದ್ದೇಶ್ವರ ಸ್ವಾಮಿಗಳ ಹೆಸರು ಪ್ರಪ್ರಥಮವಾಗಿ ನೆನೆತಕ್ಕಂಥದ್ದು. ಜ್ಞಾನ ಯೋಗಾಶ್ರಮ ವಿಜಯಪುರದ ಭಕ್ತ ವೃಂದದ ಮನವನ್ನ ಗೆದ್ದಂತಹ ಸಾರ್ಥಕ ಬದುಕನ್ನ ಸಿದ್ದೇಶ್ವರ ಸ್ವಾಮಿಗಳು ನಿರ್ವಹಿಸಿದರು. ಸಿದ್ದೇಶ್ವರ ಸ್ವಾಮಿಗಳು ಈಗ 2 ವರ್ಷಗಳ ಹಿಂದೆ ಬಹುಶಃ ಬಹಳ ಜನರಿಗೆ ಪರಿಚಯ ಇರಲಿಲ್ಲ. ಇತ್ತಿತ್ತಲಾಗಿ ಯೂಟ್ಯೂಬ್ ಹಾಗೂ ಸಾಮಾಜಿಕ ಜಾಲತಾಣಗಳ ಮೀಡಿಯಾಗಳ ಮುಖಾಂತರ ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಗಳನ್ನ ಕೇಳುವಂತಹ ಸುದೈವ ಸೌಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಒಲಿದು ಬಂತು. ಆದರೆ ಅದು ಬಹಳ ದಿನ ಉಳಿಲಿಲ್ಲ ಅಂತಕ್ಕಂಥದ್ದು ದುಃಖಕರವಾದಂತ ಮಾತು. ಸಮಾಜವನ್ನ ಸುಧಾರಣೆಯತ್ತ, ಒಳ್ಳೆಯ ನಡತೆಯತ್ತ ಕೊಂಡೊಯ್ಯುವಲ್ಲಿ ಸಿದ್ದೇಶ್ವರ ಮಹಾಸ್ವಾಮಿಗಳ ಈ ಸತ್ಕಾರ್ಯ ಏನಿದೆ ಅತಿ ಹೆಚ್ಚಿಂದು ಅಂತಕ್ಕಂಥ ಮಾತನ್ನು ಕೂಡ ನಾನು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಈಗಾಗಲೇ ಎಲ್ಲ ಹಿರಿಯರು ಹೇಳಿದ್ರು, ಅವರ ಜುಬ್ಬಾಕ್ಕೆ ಪಾಕೆಟ್ ಹಾಗೂ ಸೈಡ್ ಜೇಬುಗಳು ಕೂಡ ಇರಲಿಲ್ಲ. ಯಾಕಂದ್ರೆ ಜೇಬುಗಳಿದ್ರೆ ತಾನೇ ತುಂಬೋದು, ಜೇಬುಗಳಿಲ್ಲ ಅಂದ್ರೆ ತುಂಬೋಕೆ ಎಲ್ಲಿಂದ ಬರುತ್ತೆ? ಕೈಯಲ್ಲಿ ಎಷ್ಟು ಇಟ್ಕೊಂತೀವಿ ತಿನ್ನೋಕ್ಕಾಗಷ್ಟು, ಜೇಬಿಗೆ ಮುಂದಕ್ಕೆ ಆಗುವಷ್ಟು. ಹಾಗಾಗಿ ನನ್ನ ಶರ್ಟ್ಗಳಿಗೆ ಜೇಬುಗಳೇ ಇಲ್ಲ ಅಂತಕ್ಕಂಥ ಮಾತನ್ನು ಕೂಡ ಸಿದ್ದೇಶ್ವರು ಅನೇಕ ಪ್ರವಚನಗಳಲ್ಲಿ ಹೇಳಿದ್ರು. ಅದೇ ತರನಾಗಿ ನಡ್ಕೊಂಡ್ರು ಕೂಡ. ಅವರು ತಮ್ಮ ಕೊನೆಯ ದಿನಗಳಲ್ಲಿ ನನ್ನ ಸಮಾಧಿಯನ್ನ ಮಾಡಬೇಡ್ರಿ, ನನ್ನ ಚಿತೆಗೆ ಅಗ್ನಿಸ್ಪರ್ಶ ಮಾಡ್ರಿ, ನಾನು ಈ ನಿಸರ್ಗದಲ್ಲಿ ಲೀನನಾಗ್ತೀನಿ, ನಿಸರ್ಗದಲ್ಲೇ ನನ್ನನ್ನ ಕಾಣ್ರಿ ಅಂತಕ್ಕಂಥ ಹೇಳಿದಂತ ಮಹಾಪುರುಷರು ಈ ಸಿದ್ದೇಶ್ವರ ಸ್ವಾಮಿಗಳು. ಹಾಗೆಯೇ ನಾವು ನೀವೆಲ್ಲರೂ ಅವರ ನಡೆ ನುಡಿ ಆಚಾರ ಸನ್ಮಾರ್ಗದಲ್ಲಿ ನಡಿಬಹುದು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳ್ತೀನಿ. ಅವರ ಕೊನೆಯ ಮಾತು, ನನಗೆ ಯಾವ ಗದ್ದಿಗೆ ಸ್ಮಾರಕ ಬೇಡ, ನನ್ನ ದೇಹವನ್ನು ಅಗ್ನಿಗೆ ಅರ್ಪಿಸಿಬಿಡಿ, ನಾನು ಆವಿಯಾಗಿ ಭಸ್ಮವಾಗಿ ನಿಸರ್ಗದ ಹೂವು ಎಲೆ ಕಾಯಿಗಳಲ್ಲಿ ವಾಸವಾಗಿರ್ತೀನಿ, ನಿಸರ್ಗದಲ್ಲಿ ನನ್ನನ್ನೆಲ್ಲರೂ ಕಾಣ್ರಿ ಅಂತಕ್ಕಂಥ ಮಾತನ್ನ ಕೊನೆಯದಾಗಿ ಭಕ್ತರಿಂದ ಕೇಳೋದ್ರು. ಅದೇ ತರನಾಗಿ ಅವರ ಸಮಾಧಿಯನ್ನ ಮಾಡಲಿಲ್ಲ, ಅವರ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದರು. ಅಂತಹ ಮಹಾನ್ ಚೇತನ ಸಿದ್ದೇಶ್ವರ ಸ್ವಾಮಿಗಳು ಅಂತಕ್ಕಂಥ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗೆಯೇ ಬದುಕಿನುದ್ದಕ್ಕೂ ಸರಳತೆಯಿಂದಲೇ ತಮ್ಮ ಜೀವನವನ್ನ ಸಾಗಿಸಿದ್ರು. ಕೇವಲ ಎರಡೇ ಎರಡು ಜೊತೆ ಬಟ್ಟೆಗಳಿದ್ವು. ಅವರ ಜೊತೆ ಇರ್ತಕ್ಕಂಥ ಶಿಷ್ಯರು ಕೇಳಿದ್ರು, ಯಾಕ್ರಿ ಸ್ವಾಮಿಗಳ ಬಟ್ಟೆ ಹರಿದೈತಿ, ಅದನ್ನ ಯಾಕೆ ಹಾಕೊಂಡಿರಿ, ನಿಮ್ಮ ಭುಜದ ಮ್ಯಾಗ ಹರಿದೈತಿ ಅಂದ್ರಂತ. ಭುಜದ ಮ್ಯಾಗ ಹರಿದಿರೋದು ಯಾಕೆ ನೋಡ್ತಿದಿ, ಚಲೋ ಇರೋ ಕಡೆ ನೋಡು, ಹರಿದಿರೋದು ನೋಡಿದ್ರೆ ನೀ ಹರಿದ್ ಕಾಣತ್ತ, ಚಲೋ ಇದ್ದ ಕಡೆ ನೋಡು ಚೆನ್ನಾಗಿ ಕಾಣತ್ತ ಅಂತ ಹೇಳಿದ್ರಂತ. ಅಂತ ಮಹಾಪುರುಷರು ಸಿದ್ದೇಶ್ವರ ಸ್ವಾಮಿಗಳು, ಅಂತ ಸರಳ ಸಜ್ಜನಿಕೆಯ ವ್ಯಕ್ತಿಗಳು. ಹಾಗೆ ಆ ಹರಿದಂತ ಶರ್ಟನ್ನ ತಾವೇ ಸ್ವತಃ ಸೂಜಿದಾರನ್ನು ತಗೊಂಡು ಹೊಲಿದು ಮತ್ತೆ ಹಾಕೊಂತ ಇದ್ರು ಅಂತಕ್ಕಂಥದ್ದು.
ಸ್ವರೂಪರಾಗಿ ತಾವುಗಳೆಲ್ಲ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಸ್ವಾಗತದೊಂದಿಗೆ ತಮ್ಮ ಪಾದ ಚರಣ ಕಮಲ ಸನ್ನಿಧಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಶ್ರೀ ಪರಮ ಪೂಜ್ಯ ನಡೆದಾಡುವ ದೇವರು, ನಮ್ಮ ಈ ಒಂದು ನಾಡೆ ಕಂಡಂತ ಸೂಫಿ ಸಂತ ಮಹಾರಾಜರ ಬಿಳೆ ಬಟ್ಟೆಯ ಸಂತರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಒಂದು ಅಜ್ಜರ ಕೂಡ ಬರ್ತಕ್ಕಂಥ ಭಾವನೆ ಕ್ಯಾವೆ ದಾರಿಗಳು. ಆದ್ರೆ ಇವರು ಆ ರೀತಿ ಕ್ಯಾವೆಯನ್ನು ಧರಿಸಿರ್ಲಿಲ್ಲ. ಸರಳ ಸಜ್ಜನಿಕೆಯ ಮಂದಿ, ಬಿಳಿ ವಸ್ತ್ರದಲ್ಲಿ ತಮ್ಮ ಜೀವನ ಪರ್ಯಂತ ಜೀವನವನ್ನ ಭಕ್ತರ ಹಿತ ಚಿಂತನೆಗಾಗಿ, ಈ ನಾಡು ನುಡಿಯ ಯಶಸ್ವಿಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟರು. ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಎಷ್ಟು ಸ್ಮರಿಸಿಕೊಂಡ್ರು ಕಡಿಮೆನೆ. ಯಾಕಂದ್ರೆ ಇಂಥ ಅವರೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ಒಂದು ಮಾತು ಹೇಳಿದ್ದೆ. ಯಾಕಂದ್ರೆ ನಿಮ್ಮೆಲ್ಲರಿಗೂ ಒಂದು ಶರ್ಟ್ ಐತೆ ಅಂದ್ರೆ ಅದಕ್ಕೆ ಜೇಬ್ ಇರುತ್ತೆ. ಬಟ್ ಅವ್ರ ಒಂದು ಅಂಗಿಗೆ ಯಾವುದೇ ತರಹದ ಜೇಬಲ್ಲ, ಸೈಡ್ ಕಿಶನ್ ಇದ್ದಿಲ್ಲ. ಯಾಕೆ ಅಂತ ಕೆಲವು ಮಂದಿ ಬಲ್ಲವರು ಕೇಳಿದಾಗ, ನೋಡಪ್ಪ ಕಿಶ ಇದ್ರ ಆಸೆ ಜಾಸ್ತಿ ಇರ್ತಾವ, ಅದಕ್ಕೊಂದು ಪೆನ್ ಇಡೋ ಜಾಗ ಕಷ್ಟ ನಾನು ಕಿಶ ಇರ್ತೈತಿ. ಅದಕ್ಕೋಸ್ಕರ ನಾನು ಸರಳ ಸಜ್ಜನಿಕೆಯ ಮನುಷ್ಯ ಅಂತ ತಮ್ಮೆಲ್ಲರಿಗೂ ಗೊತ್ತಾಗಲಿ. ನಾನು ಅದಕ್ಕೆ ನಾನು ನೋಡಿದ್ರೆ ಈ ಒಂದು ಸಮಾಜ ಪರಿವರ್ತನೆ ಆಗಲಿ ಅನ್ನೋ ತತ್ಪರದಲ್ಲಿ ಅವರು ಇವತ್ತಿಗೆ ಬಾಳೆ ಬದುಕಿ ನಮ್ಮ ನಿಮ್ಮೆಲ್ಲರ ಒಂದು ಹಿತಕ್ಕಾಗಿ, ನಮ್ಮ ನಿಮ್ಮೆಲ್ಲರ ಒಂದು ಏಳಿಗೆಗಾಗಿ ತಮ್ಮ ಪ್ರಾಣವನ್ನ, ತಮ್ಮ ಜೀವನವನ್ನ ಮುಡುಪಾಗಿಟ್ರು. ತಮ್ಮ ಸರಳ ಈ ಒಂದು ಜನತೆಯನ್ನ ಎಚ್ಚರಿಸುತ್ತಾ ಸರಿಯಾದ ಸನ್ಮಾರ್ಗದಲ್ಲಿ ನಡೀಲಿ, ಸನ್ಮಾರ್ಗದಲ್ಲಿ ಸದ್ಗತಿ ಉಂಟು ಅಂತ ತೋರಿಸ್ಕೊಟ್ಟಿದ್ದಾರೆ. ರೈತ ಬಾಂಧವರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯಾವುದೇ ಒಂದು ಜನಾಂಗಕ್ಕೆ ಸೇರಿದವರು ಇರ್ಬೋದು, ಅವರು ಅವರಿವರನ್ನದೇ ಜಾತಿ ವಿಜಾತಿ ಅನ್ನೋದೇ ಎಲ್ಲರನ್ನು ಸಮಾನ ದೃಷ್ಟಿಯಿಂದ ಕಂಡು ಈ ನಾಡಿನ ಸಂತ ಸೂಫಿ ಮಹಾರಾಜರು ಅಂತ ಅನಿಸ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ನೀವೆಲ್ಲರೂ ಇವತ್ತಿನ ದಿವಸದ ಅವರ ಪ್ರಥಮ ಪುಣ್ಯಸ್ಮರಣೆಯನ್ನು ಮಾಡಲಿಕ್ಕೆ ಪುಣ್ಯವಂತರು. ಯಾಕಂದ್ರೆ ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಪುಣ್ಯ ಇದ್ದೇನೆ, ಅದು ಒಂದು ನಮಗೆ ನಿಮ್ಗೆ ಭಾಗವಹಿಸ್ತಕ್ಕಂಥ.
ಉತ್ತರ ಕರ್ನಾಟಕ ಭಾಗದ ನಡೆದಾಡುವ ದೇವರೆಂದು ಖ್ಯಾತಿಗೊಳಗಾಗಿ ತನ್ನ ಹರಕು ಬಟ್ಟೆಯಲ್ಲಿ ಸಮಾಜ ಸೇವೆಗಾಗಿ ಹಾಗೂ ಒಂದು ಭಕ್ತರ ಸೇವೆಗಾಗಿ ತನ್ನ ಜೀವನವನ್ನು ಸಲ್ಲಿಸಿ ಇತ್ತೀಚೆಗೆ ಒಂದು ವರ್ಷದ ಹಿಂದ್ಗಡೆ ನಮ್ಮ ನಿಮ್ಮೆಲ್ಲರನ್ನು ಅಗಲಿ ಇವಾಗ ಶಿವ ಲಿಂಗೈಕ್ಯರಾದಂಥ ನಮ್ಮ ಪರಮ ಪೂಜ್ಯ ನಡೆದಾಡುವ ದೇವರು ಬಿಜಾಪುರದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರು ಇವತ್ತು ನಮ್ಮನ್ನು ಅಗಲಿ ಒಂದು ವರ್ಷ ಆಯಿತು. ನಾವು ಅವರ ಅಗಲಿದ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಕೂಡ ಇದೇ ಮಸೀದಿಯಲ್ಲಿ ನಾವು ನೀವೆಲ್ಲರೂ ನಮ್ಮ ಗ್ರಾಮದ ಹಿರಿಯರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಕಲಿತು ಮಾಡಿದ್ದೀವಿ. ಅದೇ ತರನಾಗಿ ಅವರದ್ದು ಒಂದು ವರ್ಷ ಕಳೆದೋಯ್ತು. ಆ ಒಂದು ವರ್ಷದ ಪುಣ್ಯತಿಥಿ, ಅವರ ಒಂದು ಪುಣ್ಯ ಸ್ಮರಣಾರ್ಥವಾಗಿ ಇವತ್ತಿನ ದಿವಸ ಅದೇ ನಮ್ಮ ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಸರ್ವ ಸದಸ್ಯರ ಒಂದು ಸಮ್ಮುಖದಲ್ಲಿ ಇವತ್ತು ಮಸೀದಿ ಆವರಣದಲ್ಲಿ ನಾವು ಇವತ್ತು ಶ್ರೀಗಳ ಒಂದು ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅವರಿವರು ಎನ್ನದೇ ನಮ್ಮ ಭಾಗದ, ನಮ್ಮ ಗ್ರಾಮದ ಬನ್ನಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರು, ಉಪಾಧ್ಯಕ್ಷರು, ನಮ್ಮ ಗ್ರಾಮದ ಹಿರಿಯರನ್ನು ಕೂಡ ಸ್ವಾಗತ ಮಾಡಿಕೊಳ್ಳೋದ್ರ ಮೂಲಕ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನೂ ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತ ಮಾಡುತ್ತೇನೆ. ಈ ಒಂದು ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಅವರ ಒಂದು ನಡೆದು ಬಂದ ದಾರಿ ಬಗ್ಗೆ ನಮ್ಮ ಗ್ರಾಮದ ಹಿರಿಯರಾದಂತಹ ಶ್ರೀಯುತ ವೆಂಕಣ್ಣ ಶಮುಖಪ್ಪ ದೊಡ್ಡರಸ್ ಇವರು ಅವರ ಕುರಿತು ಒಂದೆರಡು ಮಾತನಾಡಬೇಕು. ಅದಾದ ನಂತರ ಇನ್ನು ಉಳಿದ ಎಲ್ಲರೂ ಸಹ.